ಬಮ್ಮಿ ಬಿರ್ಬಿರ್ನ.
ರೀ ರೀ ಇದು ತಕೊಡ್ರಿ.
ಏಯ್ ತಕೊಟ್ಟನು ಬಾ ಸುಮ್ನ.
ರೀ ಆಟ ಸಾಮಾನಾದ್ರೂ ತಕೊಡ್ರಿ.
ಮದುವೆಗೆ ಐದು ವರ್ಷ ಆದ್ರೂ ಒಂದು ಕೂಸಿರಕ್ಕಾಗಿಲ್ಲ ನಿಂಗೆ ಅದಕ್ಕೆ ಆಟ ಸಾಮಾನು?
ಏ ನೀವು ಹುಟ್ಟಿಸ್ತಾರ ನಾ ಏನ್ ಮಾಡ್ಲಿ?
ಏಯ್ ಬಾ ಮುದವೆ.
ಏನ್ ಕೇಳಿದ್ರು ತಕೊಳ್ಳಿ, ಇದು ಯಾತಕ್ಕಾರು ಮದುವಾದ ನೀ ಮುದೇವಿನ. ರೀ ಐಸ್ ಕ್ರೀಮ್ನಾದ್ರೂ ತಕೊಡ್ರಿ.
ಇಷ್ಟೊತ್ಲಿ ಆತಿಕೆ ಮೀ ಐಸ್ ಕ್ರೀಮು?
ಹಾ ಚೀಪಕ.
ನೋಡಕ್ ಚೆನ್ನಾಗಾಳು ಅನ್ಬಿಟ್ಟು ಮದುವೆ ಆದಿ ಸಾಯ್ತದ ಅತ್ ತಕೊಡು ಇತ್ ತಕೊಡು ಅಂದ್ಕೊಂಡು. ಇದು ಎತ್ತಾಗೋದ ಅಮ್ಯಾವ್ ಕುಳೆ, ಇದು ಎತ್ತಾಗೋದ್ಲಪ್ಪ. ಅಮ್ಯಾವ್ ಕುಳೆ, ಅಮ್ಯಾವ್. ಅಯ್ಯೋ ಶಿವನ, ಇದು ಎತ್ತಾಗೋದ್ಲಪ್ಪ. ಹಾ
ಏನ್ ಬೇಕು ಕೇಳಮಿ, ಕೊಡ್ತೀನಿ ನಿಂಗ.
ತಗ ನೆಕ್ಕು. ಮ್ಯಾವ್ ಕುಳೆ.